ನೋಡಿ, ಇದು ಸೆಣಬು ಹಸಿರೆಲೆ ಗೊಬ್ಬರ, ಅಡಿಕೆ ತೋಟಕ್ಕೆ ಹಾಕೊಂಡು ಹಸಿರೆಲೆ ಗೊಬ್ಬರ ಇದು, Green manuare ಅಂತಾರೆ. ನೋಡಿ, ಇದು ಜಸ್ಟ್ 15 ದಿನದ್ದು ಹೆಂಗೆ ಬಂದಿದೆ. ನಮ್ಮ ಮಣ್ಣು ಚೆನ್ನಾಗಿರೋದ್ರಿಂದ ಇಷ್ಟು ಬೇಗ ಬಂದಿದೆ. ಅದು ನೋಡಿ, ಆ ತೋಟದವ್ರು ಪಕ್ಕ ತೋಟವ್ರು ಹಾಕಿದ್ದಾರೆ. ನೋಡಿ, ಅವ್ರು ನಮಗಿಂತ ಮುಂಚೆ ಒಂದು ವಾರ ಮುಂಚೆ ಹಾಕಿದ್ದು, ಅವ್ರದ್ದು ಅಷ್ಟೊಂದು ಬಂದಿಲ್ಲ. ಆ ಒಂದು ವಾರ ಆದಮೇಲೆ ನಾವು ಹಾಕಿದ್ದು, ನಮ್ಮ ನೋಡಿ ಹೆಂಗೆ ಬಂದಿದೆ ನೋಡಿ. ಅಂದರೆ ಇದು ಮಣ್ಣಿನ ಫಲವತ್ತತೆ, ಆ ಮಣ್ಣಿಗೂ ಈ ಮಣ್ಣಿಗೂ ಇರೋ ಫಲವತ್ತತೆ ಹೆಂಗಿದೆ, ಆ ಫಲವತ್ತತೆಯಿಂದ ನೋಡಿ ಹಿಂಗೆ ಹೆಂಗೆ ಬಂದಿದೆ. ಸೊ ನಾವು ತೋಟಕ್ಕೆ ಗೊಬ್ಬರ ಹಾಕಲ್ಲ, ಈ ಹಸಿರೆಲೆ ಗೊಬ್ಬರ ಅಂತ ಮಾಡ್ತೀವಿ. ಈ ಗೊಬ್ಬರ ಹಾಕಿದ್ರೆ ಗೊಬ್ಬರದ ಒಂದು ಟ್ರ್ಯಾಕ್ಟರ್ ಲೋಡಿನ 5,000 ರೂಪಾಯಿ ಆಯ್ತೈತೆ. ಇದು ನೋಡಿ, ನಮಗೆ 20 kgಲಿ 2 ಎಕರೆ ತೋಟಕ್ಕೆ ಸೆಣಬು ಹೆಚ್ಕೊಂಡ್ಬಿಟ್ಟಿದ್ದೀವಿ. ಒಂದು ಕಡೆ ಸೆಣಬು, ಒಂದು ಕಡೆ ದಾಯಂಚ, ಒಂದು ಕಡೆ ಉಳ್ಳಿ, ಹಿಂಗೆ ಹೆರ್ಚ್ಕೊಂಡು ನಾವು ಹಸಿರೆಲೆ ಗೊಬ್ಬರ ಮಾಡ್ಕೊತಾ ಇದ್ದೀವಿ. ಸೊ ಇದು ನಮಗೆ ಗೊಬ್ಬರದ ಖರ್ಚು ಉಳಿತೈತೆ. ಸೊ ಈ ಥರ ಗೊಬ್ಬರ ಹಾಕಿರೋದ್ರಿಂದ ನಮ್ಮ ಅಡಿಕೆಗಳು ಅಷ್ಟೇ ನೋಡಿ ಹೆಂಗೆ ಬಂದಿದೆ ನೋಡಿ. 2 ವರ್ಷ ಅಡಿಕೆ ಇದು ಹೆಂಗೆ ಬಂದಿದೆ ನೋಡಿ. ನಾವು ಗೊಬ್ಬರ ಹಾಕಲ್ಲ, ಈ ಹಸಿರೆಲೆ ಗೊಬ್ಬರದಿಂದ ಬಂದಿರೋ ಮರಗಳಿವೆಲ್ಲ. ಸೊ ಈ ಹಸಿರೆಲೆ ಗೊಬ್ಬರದಿಂದ ಇನ್ನೇನು ಅನುಕೂಲ ಅಂದರೆ ಮಣ್ಣು ಲೂಸ್ ಆಯ್ತೈತೆ, ಮಣ್ಣಿನ ಫಲವತ್ತತೆ ಹೆಚ್ಚಾಯ್ತೈತೆ, ಮಣ್ಣಲ್ಲಿ ಎರೆಹುಳ ಜಾಸ್ತಿ ಆಯ್ತೈತೆ, ಮಣ್ಣು ಗಟ್ಟಿಯಾಗ ತಡಿತೈತೆ. ಸೊ ಯಾವಾಗ ಮಣ್ಣು ಲೂಸ್ ಆಯ್ತೈತೋ ಆವಾಗ ಬೇರುಗಳು ಚೆನ್ನಾಗಿ ಬಿಡ್ತವೆ, ಅಡಿಕೆ ಬೇರುಗಳು ಎಲ್ಲ ಕಡೆ ಹರಡ್ತೈತೆ. ಈ ಗಿಡ ಎಲ್ಲಿದೆಯೋ ಇಲ್ಲಿಂದ 3 ಅಡಿ 4 ಅಡಿವರೆಗೂ ಬೇರೆ ಹರಡೋಕ್ಕೆ ಈಸಿ ಆಯ್ತೈತೆ. ಮಣ್ಣು ಲೂಸ್ ಆಗುತ್ತಲ್ಲ, ಸೊ ಅದರಿಂದ ಅದು ಈಸಿಯಾಗಿ ಹರಡುತ್ತೆ. ಸೊ ಮ್ಯಾಕ್ಸಿಮಮ್ ರೈತರು ಸುಮ್ಮನೆ ನೀವು ಗೊಬ್ಬರಗಳು ಕುರಿ ಗೊಬ್ಬರ ಅಂತೆ ಕೋಳಿ ಗೊಬ್ಬರ ಅಂತೆ ಅಂತೆಲ್ಲ ಸುಮ್ಮನೆ ಖರ್ಚು ಮಾಡೋ ಬದಲು ಈ ಥರ Green manuare ಹಾಕ್ಕೊಂಡ್ರೆ ನೀವು ನಿಮ್ಗೆ ಗೊಬ್ಬರದ ಖರ್ಚು ಉಳಿತೈತೆ. ಈ ಎಲೆ ನೋಡಿ, ಇದು ನೋಡಿ, ಇದು ಸೆಣಬು ಒಂದು 3 ತಿಂಗಳಿಗೆ ಒಂದು 6 ಅಡಿ ಹೈಟ್ ಆಗುತ್ತೆ ಇದು. 3 ತಿಂಗಳಾದಮೇಲೆ ನೀವು ರೋಟ್ ಓಡಿಸಿದ್ರೆ ಅದೇ ಗೊಬ್ಬರ ಆಯ್ತೈತೆ. ಸೊ ನಿಮ್ಮ ಖರ್ಚು ಉಳಿತೈತೆ. ಅದಕ್ಕೆ ಇದು ಖರ್ಚು ಲೆಕ್ಕ ಹಾಕೊಳ್ಳಿ, ಅದೆಷ್ಟು ಖರ್ಚು ಆಯ್ತೈತೆ, ಇದೆಷ್ಟು ಖರ್ಚು ಆಯ್ತೈತೆ ಲೆಕ್ಕ ಹಾಕೊಂಡ್ರೆ ನಿಮ್ಗೆ ಇದು ಬೆಸ್ಟ್. ಇದು ನಮ್ಮ ಗಿಡಗಳು ನೋಡಿ, ಗೊಬ್ಬರದ ಹೆಂಗೆ ಬಂದಿದೆ ನೋಡಿ. ಒಂದು ಗಿಡನೂ 10 ಅಡಿ 12 ಅಡಿ ಬಂದಿದೆ. ಕಾರಣ ನೋಡಿ ಎಷ್ಟು ದಪ್ಪ ಇದೆ ನೋಡಿ. ಒಂದೇ ಅಲ್ಲ, ಇದು ಒಂದು ಪಪಾಯನಷ್ಟೇ, ಪಪಾಯ ಹಾಕಿದ್ದೀವಿ. ಸೊ ಪಪಾಯಿದ್ದೂ ಗೊಬ್ಬರ ಆಯ್ತೈತೆ, ಪಪಾಯದ ಎಲೆ ಹಣ್ಣು ಅದು ಗೊಬ್ಬರ ಆಗುತ್ತೆ. ನೋಡಿ, ಈ ಥರ ಹಣ್ಣು ಇರ್ತೈತೆ, ಹಣ್ಣು ಕೆಳಗೆ ಬೀಳ್ತೈತೆ, ಅದು ಗೊಬ್ಬರ ಆಯ್ತೈತೆ. ಎಲೆ ಬೀಳ್ತೈತೆ, ಎಲೆನೂ ಗೊಬ್ಬರ ಆಯ್ತೈತೆ. ನೋಡಿ, ಈ ಥರ ಹಣ್ಣಿದೆ ನೋಡಿ, ಇದು ಈ ಹಣ್ಣು ಹೋಗ್ಬಿಟ್ಟಿದೆ. ಸೊ ಏನು ಮಾಡ್ತೀವಿ ನಾವು, ಹಿಂಗೆ ಮಾಡ್ತೀವಿ, ಅದು ಗೊಬ್ಬರ ಆಯ್ತೈತೆ, ಯಾವುದು ವೇಸ್ಟ್ ಆಗಲ್ಲ. ನೋಡಿ, ಇದೆಲ್ಲ ಹಣ್ಣು ಹೋಗ್ಬಿಟ್ಟಿದೆ, ನಾವು ಬರಲಿಲ್ಲ 2 ವಾರದಿಂದ, ಕೊಳ್ತೋಗಿದೆ. ಗೊಬ್ಬರ ಆಯ್ತದೆ ಅದು, ಯಾವುದು ವೇಸ್ಟ್ ಆಗಲ್ಲ. ಭೂಮಿಯಲ್ಲಿ ನಮ್ಗೆ ಯಾವುದು ವೇಸ್ಟ್ ಆಗಲ್ಲ. ಭೂಮಿ ನಮಗೆ ಮೋಸ ಮಾಡಲ್ಲ, ನಾವು ಭೂಮಿ ಮೋಸ ಮಾಡಬಾರ್ದು. ಆಗ್ತೋ ಇದಿನ್ನೂ ಚಿಕ್ಕದಾಗಿ ಬೆಳೆದಿದೆ, ಇದು ಇನ್ನೂ ಬೆಳೆದಿಲ್ಲ. ಇನ್ನು ಇದು ಒಂದು ವಾರ 10 ದಿನದ್ದು ಇದು ಬೀಜ ಎರಚಿರೋದು. ಅದೆಲ್ಲ ಅಲ್ಲೇ ಒಂದು 15 ದಿನ ಆಯಿತು. ಮಣ್ಣು ಚೆನ್ನಾಗಿದ್ದರಿಂದ ಈ ಥರ ಚೆನ್ನಾಗಿ ಬಂದಿದೆ.
ನೋಡಿ, ಅಡಿಕೆ ಎಲ್ಲ ಹೆಂಗೆ ಬಂದಿದೆ.